ಎಲ್ರಿಗೂ ನಮಸ್ಕಾರ. ದಿನಾಂಕ 23/4/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೇನೆ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari hotel ಪ್ರಾರಂಭ ಆಗುತ್ತೆ. ಎಲ್ರಿಗೂ ನಮಸ್ಕಾರ. ದಿನಾಂಕ 23/4/2024 ಮಂಗಳವಾರ. ನಾನಿವತ್ತು ತುಮಕೂರಿನ APMC ಅಂಗಳಕ್ಕೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು sanchari hotel ಪ್ರಾರಂಭ ಆಗುತ್ತೆ. ಬೆಳಗಿನ ತಿಂಡಿ, ನಾನು ತಿಂಡಿ ಮಾಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪೂರಿ ಆಗಿರ್ಬೋದು, ವಾಂಗಿಬಾತ್ ಆಗಿರ್ಬೋದು, ಇನ್ನು ಅನೇಕ ತಿಂಡಿಗಳನ್ನು ಮಾಡಿ ಗ್ರಾಹಕರಿಗೆ ನೀಡ್ತಾರೆ. ಮಂಗಳವಾರ ವಾರಕ್ಕೊಂದ್ಸಲ ಹೋಟೆಲ್, ಬರೀ ತಿಂಡಿ ಹೋಟೆಲ್ ಅಷ್ಟೇ. ಸಮಯ ಸಿಕ್ಕಿರೆ ಮಂಗಳವಾರ APMC ಅಂಗಳದಲ್ಲಿ ಹೋಟೆಲ್ ಪ್ರಾರಂಭ ಆಗುತ್ತೆ. ದಯಮಾಡಿ ಒಂದ್ಸಲಿ ಭೇಟಿ ಕೊಡಿ, ಇದರ ರುಚಿಯನ್ನು ಸವಿಯಿರಿ.
ಕೊಡು ನನ್ನ ಕೈಗಿಲ್ಲಿ, ನಾನು ಕೊಟ್ಕೊಂತೀನಿ ಅಲ್ಲಿ. ಹಾಂ ಹಾಂ ತಗೋಣ ನೀವು ಸರ್, ಯಾರನ್ನ ಒಬ್ರು ಕೊಡಪ್ಪ ಇಲ್ಲಿ. ಹಾಂ ತಗೋಣ ನೀನು. ಹಾಂ ಇದು ಬೇಡ, ಎರಡು ಹಾಕ್ತೀನಿ, ಎರಡು ಚೆನ್ನಾಗಿ ಇಡ್ಲಿ.
ಎರಡು ಎರಡು.
ಸರ್, ಇವತ್ತಿನ ತಿಂಡಿ?
ಇವತ್ತಿನ ತಿಂಡಿ ಪುರಿ, ಚಿತ್ರಾನ್ನ, ಇಡ್ಲಿ, ಪಲಾವು, ಬೋಂಡ.
ಹಾಂ ಹಾಂ, ಹೌದಾ? ಬಿಸಿಲು ಶುರುವಾಯಿತು ಅಲ್ವಾ?
ಹಾಂ, ಬಿಸಿಲು ಅದ್ರ ಕತ್ ಬೇಡ.
ಹಾಂ,
ತಿಂಡಿ ತಿನ್ನಿ ಸರ್.
ಇಲ್ಲ ಇಲ್ಲ.
ಹಾಫ್ ಪಲಾವ.